ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ನಿಮಗೆ ಈಗ ನಾನು ಬಂದಿದ್ದೀನಿ ಬಿಗ್ ಬಾಸ್ ಅಪ್ಡೇಟ್ನ ಕೊಡೋಕೆ ಅಂತ ಹೇಳಿ. ಸೊ ಬಿಗ್ ಬಾಸ್ನ ಒಂದು ಪ್ರೋಮೋನ ಬಿಟ್ಟಿದ್ದಾರೆ. ಅದರಲ್ಲಿ ಏನಿದೆ ಅಂದರೆ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ ಕೂಡ ಇದೆ. ಹಾಗೆ ಅದನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಒಂದು 4 ಜನ ಸ್ಪರ್ಧಿಗಳ ಫೋಟೋಸ್ನ ಹಾಕ್ತಾರೆ, ನಡುವೆ ಬರುತ್ತೆ ಅದು. ಅದು ಸ್ವಲ್ಪ ಕೆಂಪು ಕಲರಲ್ಲಿ ಸ್ವಲ್ಪ ಬ್ಲರ್ ಆಗಿರೋ ರೀತಿಯಲ್ಲಿ ಆ ಫೋಟೋಸ್ನ ನೀವು ನೋಡ್ಬೋದು, ಗಮನಿಸ್ಬೋದು. ರೀಸೆಂಟ್ ಹಾಕಿರುವಂತಹ ಒಂದು ಸುದೀಪ್ ಅವರ ಇದರಲ್ಲಿ ಪ್ರೋಮೋದಲ್ಲಿ. ಸೊ ಅದರಲ್ಲಿ ನೀವು ನೋಡಿದರೆ ಒಂದಿಷ್ಟು 4 ಫೋಟೋಸ್ಗಳನ್ನು ನಾನು ಸೈಡಲ್ಲಿ ಹಾಕ್ತೇನೆ, ಬೇಕಿದ್ದರೆ ನೀವು ಕೂಡ ಗೆಸ್ ಮಾಡ್ಬೋದು. ನನಗೆ ಅನಿಸಿರೋ ಪ್ರಕಾರ ಅದರಲ್ಲಿ ಸ್ವಲ್ಪ ಹರಿಪ್ರಿಯ ಥರ ಒಂದು ಫೋಟೋನ ಕಾಣ್ತಾ ಇದೆ. ಸೊ ಅದನ್ನು ಕೂಡ ನಿಮಗೆ ಹಾಕ್ತೇನೆ ನೋಡಿ. ಮತ್ತು ಇನ್ನೊಬ್ಬರು ಯಾರು ಅಂತಂದರೆ ಕಿರಣ್ ರಾಜ್ ಅವ್ರದ್ದು ಕೂಡ ಸಿಮ್ಲರ್ ಆಗಿರುವಂತಹ ಫೋಟೋ ಕಾಣ್ತಾ ಇದೆ. ಸೊ ಮತ್ತು ಇನ್ನೂ ಇಬ್ಬರು ಸ್ವಲ್ಪ ಬ್ಲರ್ ಆಗಿದ್ದಾರೆ, ಅದು ಅಷ್ಟು ಕ್ಲಿಯರಾಗಿ ಗೊತ್ತಾಗ್ತಿಲ್ಲ. ಏನೋ ಗೀತಾ ಧಾರಾವಾಹಿಯಲ್ಲಿ ಇದ್ರಲ್ವ ಶರ್ಮಿತಾ ಅಂತ, ಅವರಾಗಿರ್ಬೋದೋ ಏನೋ ಅಂತ ಡೌಟ್ ಹೊಡಿತಾ ಇದೆ. ಸೊ ಇಷ್ಟು ಜನ ಅಂತೂ ಕ್ಲಿಯರಾಗಿ ಇಷ್ಟು ಅನ್ನಿಸ್ತಾ ಇದೆ. ನಿಮಗೆ ಅದು ಹರಿಪ್ರಿಯಾನ ಅಲ್ವಾ ಅಂತ ಕೂಡ ನೀವು ಗೆಸ್ ಮಾಡ್ಬೋದು. ಸೊ ಅದನ್ನು ಕಮೆಂಟ್ ಮಾಡಿ ಕೂಡ ತಿಳಿಸಿ. ಸೊ ಇಷ್ಟು 4 ಜನ ಸ್ಪರ್ಧಿಗಳನ್ನು ಈಗ ಏನು ರಾಜಾರಾಣಿ ಎಂಡ್ನಲ್ಲಿ ಅದನ್ನು ರಿವೀಲ್ ಮಾಡ್ತಾರಂತೆ. ಸೊ ನೆಕ್ಸ್ಟ್ ಏನು ಅಧಿಕಾರ ಕೊಡ್ತಾ ಇದ್ದಾರೆ ಆಡಿಯನ್ಸ್ಗೆ ಅಂತಂದರೆ, ನಾವೇ ಅದು ಸ್ವರ್ಗ ನರಕಕ್ಕೆ ವೋಟ್ ಮುಖಾಂತರ ಸ್ಪರ್ಧಿಗಳನ್ನು ಕಳಿಸೋದು. ಆವಾಗ ಅಸಮರ್ಥರು ಸಮರ್ಥರು ಅಂತ ಮಾಡಿದ್ರಲ್ವ. ಸೊ ಈಗ ಸ್ವರ್ಗಕ್ಕೆ ಮತ್ತು ನರಕಕ್ಕೆ ಕಳಿಸುವಂತಹ ಕಾನ್ಸೆಪ್ಟನ್ನ ಹೊಸದಾಗಿ ತಂದಿದ್ದಾರೆ ಬಿಗ್ ಬಾಸ್ ಅವರು. ಸೊ ನಿಮಗೆಲ್ಲ ಏನು ಅನ್ನಿಸ್ತು ಈ ಕಾನ್ಸೆಪ್ಟ್ ಅನ್ನೋದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿಯ ಬಿಗ್ ಬಾಸ್ ವಿಚಾರವಾಗಿ ವಿಡಿಯೋಸ್ ಬೇಕಾದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಇನ್ನಷ್ಟು ಬೆಳೆಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. Thank you. ನಾನು ಕೊಟ್ಟ ಮಾಹಿತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. Thank you for watching friends.